ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel Kavanana Kanasu ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಸಬ್ಬಕ್ಕಿನ ಉಪಯೋಗಿಸ್ಕೊಂಡು ತುಂಬಾ ಸಿಂಪಲ್ಲಾಗಿ ಬೇಗನೆ 10 ನಿಮಿಷದ ಒಳಗಡೆನೆ ಯಾವ ರೀತಿ ಖೀರು ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭ. ಹಾಗೆ ಈ ಖೀರು ಬೆಳಗ್ಗೆ ಮಾಡಿಟ್ಟಿದ್ದು ಸಂಜೆ ಆದರೂ ಸಹ ಗಟ್ಟಿಯಾಗಿರಲಿಲ್ಲ. ಹಾಗೆ ಇದು ನಾನಿಲ್ಲಿ ಸಬ್ಬಕ್ಕಿನ ಒಂದು ಲೋಟದಷ್ಟು ಸಬ್ಬಕ್ಕಿನ 1 ಗಂಟೆಗಳ ಕಾಲ ನೆನೆಹಾಕೊಂಡಿದ್ದೆ. ಇದನ್ನು ಜಾಸ್ತಿ ಏನು ಬೇಡ, ಒಂದು ಅರ್ಧ ಗಂಟೆ ಇಲ್ಲಾಂದರೆ 1 ಗಂಟೆ ನೆನೆಹಾಕೊಂಡ್ರೆ ಸಾಕಾಗುತ್ತೆ ಇದು. ನಾನಿಲ್ಲಿ ಈ ಲೋಟದಲ್ಲಿ ಒಂದು ಲೋಟನ ಸಬ್ಬಕ್ಕಿನ ತಗೊಂಡಿದ್ದೀನಿ. ಹಾಗೆ ಈಗ ಒಂದು ಬಾಣಲಿಗೆ ಒಂದು ಲೋಟ ಸಬ್ಬಕ್ಕಿಗೆ ನಾನಿಲ್ಲಿ 2 ಲೋಟದಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ನೀರು ಇದು ಸ್ವಲ್ಪ ಬೆಚ್ಚಗೆ ಮಾಡಿ ನೀರು ಸಬ್ಬಕ್ಕಿನ ನೆನೆಸಿಟ್ಕೊಂಡಿರೋ ಸಬ್ಬಕ್ಕಿನ ಸೇರಿಸ್ಕೊಬೇಕಾಗುತ್ತೆ. ತಣ್ಣಗೆ ಇದ್ದಾಗಲೇ ಹಾಕಬೇಡಿ ಇದನ್ನು. ಈಗ ನೆನೆಸಿಟ್ಕೊಂಡಿರೋ ಸಬ್ಬಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಅಷ್ಟೇನು ಪೂರ್ತಿಯಾಗಿ ಟ್ರಾನ್ಸ್ಪೆರೆಂಟ್ ಆಗೋವರೆಗೇನು ಬೇಡ. ಹಾಲು ಹಾಕ್ತೀವಲ್ಲ, ಹಾಲು ಕುದಿ ಹತ್ತದ ನಂತರ ಅದರೊಟ್ಟಿಗೆ ಹಾಲಿನೊಟ್ಟಿಗೆ ಅದು ಬೇಯುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಟ್ರಾನ್ಸ್ಪೆರೆಂಟ್ ಒಂದು 2 ನಿಮಿಷ ಆಗೋವರೆಗೆ ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ 2 ನಿಮಿಷ ಆಗಿದೆ. ನಾನು ಇದಕ್ಕೆ ಅರ್ಧ ಲೀಟ್ರಷ್ಟು ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಇದು ಗಟ್ಟಿ ಏನಾಗೋದಿಲ್ಲ, ಹಾಲು ಮತ್ತು ನೀರು ಎರಡೂ ಸೇರಿಸಿರ್ತೀವಲ್ಲ, ಹಾಗಾಗಿ ಇದೇನು ತೀರ ಗಟ್ಟಿ ಏನಾಗೋದಿಲ್ಲ. ನೋಡ್ತಿರ್ಬೋದು ಈಗ ಹಾಲು ನೀರು ಎರಡೂ ಸರಿಯಾಗಿದೆ. ಈಗ ನೋಡಿ, ಈಗ ಬೆಂದಿದೆ. ಆವಾಗಲೇ ಒಂದು ಸ್ವಲ್ಪ ನೀರಲ್ಲಿ ಒಂದು ಸ್ವಲ್ಪ ಬೇಯಿಸ್ಕೊಂಡಿದ್ವಿ, ಈಗ ಹಾಲಲ್ಲಿ ಒಂದು ಸ್ವಲ್ಪ ಕುದಿ ಹತ್ತಿದೆ, ಬೆಂದಿದೆ. ಈಗ ನಾನು 2 ಲೋಟ ನೀರು ಮತ್ತು 1 ಲೋಟ ಸಬ್ಬಕ್ಕಿಗೆ ಇಲ್ಲಿ ಒಂದು ಲೋಟದ ಮುಕ್ಕಾಲು ಲೋಟದಷ್ಟು ನಾನು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಬಾದಾಮ್ ಮಿಲ್ಕ್ ಪೌಡ್ರನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಬಾದಾಮ್ ಮಿಲ್ಕ್ ಪೌಡ್ರ್ ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ಸಕ್ಕರೆ ಇರುತ್ತೆ, ಹಾಗಾಗಿ ಸ್ವಲ್ಪ ಸಕ್ಕರೆ ಕಮ್ಮಿ ಹಾಕೊಂಡು ನಡೆಯುತ್ತೆ. ಈಗ ನಾನು 2 ಏಲಕ್ಕಿನ ಜಜ್ಜಿಟ್ಕೊಂಡಿದ್ದೆ. ಈಗ ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಈಗ ಎಲ್ಲ ಬೆಂದು ತುಂಬ ಚೆನ್ನಾಗಿ ರೆಡಿಯಾಗಿದೆ. ಈಗ ಕುದೀತಾ ಇದೆ, ನೋಡ್ತಿರ್ಬೋದು ತುಂಬ ಟೇಸ್ಟಿಯಾಗಿ ಬಂದಿತ್ತು. ಹಾಗೆ ನಾನಿಲ್ಲಿ ತುಪ್ಪನ ಬಳಸ್ಕೊಂಡು ಹಾಗೆ ದ್ರಾಕ್ಷಿ ಗೋಡಂಬಿ ಎರಡನ್ನೂ ಸಹ ಸೇರಿಸ್ಕೊಂಡು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಕಲ್ಲರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಬರೀ ಸಬ್ಬಕ್ಕಿಯಲ್ಲೇ ಮಾಡಿರೋ ಅಂಥದ್ದು ಇದು. ಇದಕ್ಕೆ ಬೇಕಿದ್ರೆ ನೀವು ಅರ್ಧ ಲೋಟದಷ್ಟು ಸಬ್ಬಕ್ಕಿ, ಇನ್ನು ಅರ್ಧ ಲೋಟದಷ್ಟು ಶಾವಿಗೆನ ಉಪಯೋಗಿಸ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಬರೀ ಸಬ್ಬಕ್ಕಿಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ಒಂದು ಸಲ ಮಕ್ಕಳಿಗೆಲ್ಲ ಮಾಡಿಕೊಡಿ, ತುಂಬಾ ಇಷ್ಟಪಡ್ತಾರೆ.
ನಿಮಗೇನಾದರೂ ದೇಹದಲ್ಲಿ ಉಷ್ಣ ಅಂತ ಅಂದರೆ ಈ ರೀತಿಯ ಸಬ್ಬಕ್ಕಿ ಖೀರು ಮಾಡಿಕೊಂಡು ಕುಡೀರಿ, ತುಂಬಾ ತಂಪು. ಈಗ ನೋಡ್ತಿರ್ಬೋದು, ಈಗ ಹೆಚ್ಚು ಕಮ್ಮಿ 1 ಗಂಟೆ 1.5 ಗಂಟೆ ಮೇಲೆ ಆಗಿದೆ. ನಾನಿದು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಹೇಗೆ ಮಾಡಿದ್ನೋ ಹಾಗೇ ಇದೆ, ಗಟ್ಟಿ ಅಂತ ಏನೂ ಆಗಿಲ್ಲ ಇದು. ನೋಡಿ, ಈಗ ಸರ್ವ್ ಮಾಡ್ಕೊತಾ ಇದ್ದೀನಿ. ನಾನು ಹೇಗೆ ಮಾಡಿದ್ನೋ ಹಾಗೇ ಇದೆ, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿ ಕೂಡ ಇದೆ. ಹಾಗೆ ಈ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಗ್ರೂಪಿಗೆಲ್ಲ. Thank you.